ಶಿವದೂತೆ ಗುಳಿಗೆ ಇನಿ ನಾಟಕ ಬಾರಿ ಫೇಮಸ್ ಇತ್ತು ನಾಡನ ಅದಕ್ಕೆ ಪ್ರೇರಣೆ ಭಗವತಿ ಕ್ಷೇತ್ರದ ಗುಳಿಗನ ಆ ಭಗವತಿ ಕ್ಷೇತ್ರ ಮಾತ್ರದ ಯಾನ್ ಪಂಡ್ರೆ ಸಂತೋಷ ಪಡೆಯೊಂದಿಲ್ಲ. ಗುಳಿಗನ ಪಾತ್ರಕ್ಕೆ ಏರಂದು ಕೆಂಡ ಅವು ಉಮೇಶ್ ಪೂಜಾರ್ಲು ಪಂಡ ಐನ.
ಸುಯೋಗಾಕ್ಷ ಸದ್ದೇವತಾ ಸದ್ದಿನ ಮಾಸಾದ್ಗಾರುತವಸ್ತು ತಾರೋ ನಿಲಃ ಸರ್ವೇ ಕಾಯೇನ ವಾಚಾ ಮನಸೇಂದ್ರಿಯಾರ್ವ ಯದ್ಯತ್ ಸಕಲಸ್ಮಾದಸ್ಮೈ ದೇವಿಯ ಅನುಗ್ರಹ ಪಡೆದು ದೇವರ ಪೂಜಾಂತರು ದೇಹಿ ಪಡೆದು ಭಕ್ತಿ ಅವರ ಶ್ರದ್ಧೆ ಅವರ ಪ್ರಾರ್ಥನೆ ಮಲ್ಪುಗ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಸತ್ಯನಾರಾಯಣ ಸ್ವಾಮಿನೇ ನಮಃ. ಪ್ರಾರ್ಥನಂ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವಂ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜನಾರ್ದನ. ಪ್ರಾರ್ಥನಾ ಪೂರ್ವಕ ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಸತ್ಯನಾರಾಯಣ ರಾಜೋಪಚಾರ ಪೂಜಾಂ ಸಮರ್ಪಯಾಮಿ. ಪರಿಪಾಲಯಂತಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹೇಶ. ಗೋ ಬ್ರಾಹ್ಮಣೇಭ್ಯ ಪೂಜೇನ ಮಾಂಗಲ್ಯಮೂರ್ತಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪ್ರೀಯತಾಂ. ಶತಂ ಜಾಹ್ನವೀ ತೋಯಂ ವೈದ್ಯೋ ನಾರಾಯಣೀ ತೋಯಂ ವೈದ್ಯೋ ನಾರಾಯಣೋ ಹರಿಃ. ಕೃಷ್ಣಪಾದೋದಕಂ ದೇವ್ಯೇ ನಮೋ. ತೃಪ್ತಿ ಮಾತಿನಂಚಿನ ಆ ಒಂದು ಯೋಗ ಭಾಗ್ಯ ಪಡೆದು ಮಗ್ಗಿಂಚಿ ಸತ್ಕರ್ಮ ಆಗ್ಲೇ ಈ ಇಲ್ಲಡೆ ತಂಪಾಯಿನ ಯಾವಿ ವೃದ್ಧಿರಸ್ತು.
ಕೈಕಂಬ ಆರು ಆರು ಸಂತೋಷ್ ಶೆಟ್ಟರ ಮೂಲಕ ಅತ್ತೆ ಪಟ್ಲ ಸತೀಶ್ ಶೆಟ್ಟರ ಮೂಲಕ ಇಲ್ಲಿ ಕೊರ್ದು ಇವರ ಬದುಕಿನ ಭದ್ರತೆ ಎಂಕುಲ ಬೀರಾಡು ಕೆಲಸ ಮಾಡ್ತಾರೆ. ಅಂಚೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ಗೆ.
ನಮ್ಮ ದೇವದೇವರನ್ನ ಸಂಪೂರ್ಣ ನಿಂತಿನ ಬದುಕಡಿ ಎಡ್ಡೆ ವಿದ್ಯಾಭ್ಯಾಸ.
ಕೃಪಾ ಆಶೀರ್ವಾದ ಸದಾಕಾಲ ಸಿಕ್ಕೋಡು ಪನ್ಪಿನ ಒಂದು ಆಶಯದ ಮಿತ್ತ್ ಎಂಕುಲು ಮಾತ ಬೈದು. ಪಟ್ಲ ಸತೀಶ್ ಶೆಟ್ರೆಗ್ ಮಸ್ತ್ ಪಾತೆರ್ನೆರ್ದ್ ಒಂಜಿ ಪಾತೆರಡು ಪನ್ಪಿನ ದಾಂಡ ಆರು ಬಡವರನ್ನ ಕಣ್ಣೀರು ಒರೆಸಿದಿನಾರು, ಬಡತನకు ಸ್ಪಂದಿಸಿದಿನಾರು, ದೇಹಿ ಬಂಡದ ಕೇಂದ್ರ ಪೊತ್ತಿನ ಮಾತ್ರ ಸಹಾಯಸ್ತ ನೀಡಿದಿನಾರು. ಆರು ಖಂಡಿತವಾಗ್ಲ ದೇಶ ಮಟ್ಟೋಡ ವಿರಾಜಮಾನವಾದ ಬೆಳಗೋಡು ಪಂಡದೆ ನಮಗೆ ಆಶ್ರಯ ಪ್ರಾರ್ಥನೆ.
ಒಂದೇ
ವೇದಿಕೆ ಬೊಕ್ಕ.
ವರ್ಷ ಯಾನು ಒಂಜಿ ಇಲ್ಲವಡು ಇಲ್ಲವಡು ಒಂದು ಬಾರಿ ಆಸೆ ಬರ್ತದೆ. ಅಂಚನೆ ಸರಪಡಿ ಅಶೋಕ್ ಶೆಟ್ಟಿಡ ಬಂಡೆ ಬಾರಿ ಬಂಗೋಡುಲ್ಲ ಯಾನು. ಆ ಗುಂಡಿಗೆ ಜಪ್ಪುನಾಂಡ ಇರ್ನೂರು ಮುನ್ನೂರು ರೂಪಾಯಿ ರಿಕ್ಷಾ ಮಲ್ತು ಪಡೊಂದು ಪೋಡು. ಈಗ ನಡತೊಂದು ಪೋನಾಗ ತರೆ ತಿಕ್ಕೊಂಡಿಲ್ಲ ಅರನ್ನ ಬೇಜಾರು ಪಂಡೇರು ಈಗಾಲ ಮಂಡೆ ಬೆಚ್ಚ ಮಲ್ಪೊಚ್ಚಿ ಯಾನಾಡ ಪಾತೆರ ಎಂಕ್ ಪಾತೆರ ಎರಡು ಧೈರ್ಯ ದಾಯ ಪಂಡ ಎಂಕ್ ಪೋಡಿಗೆ ಜಾಸ್ತಿ ದಾದ ಪಂಪೇರ ನಾನು ಅಂಚ ಧೈರ್ಯಡ್ ಆರ್ ಈ ಪೋಡರ್ಚಿ ಯಾನ್ ಪನ್ಪೆ ಪಂಡೆ ಅರೇ ಬರೆದು ಕೊರ್ನಾರ್ ಮಸ್ತ್ ಖುಷಿ ಅನ್ಬಕ್ಕ ಎಂಕನ ಭಾಗವತೇರು ಡಾಕ್ಟ್ರು ಆರ್ಲ ಎಂಕ್ ಮಸ್ತ್ ಮಲ್ತೆ ದಾಲ ಮಂಡೆ ಬೆಚ್ಚ ಮಲ್ಪೊಡ್ಚಿ ಈರು ಯಾನಾಡ ಪಾತೆರ ಖಂಡಿತ ಇರೆಗಿಲ್ಲ ಆಪುಂಡು ಮಕ್ಕಳ ಪಾತೆರ ಎನ್ನ ಬಾರಿ ಖುಷಿ ಆನಂದ ಅವೇ ಆಸೆ ಇತ್ತಿನ ಇಡೆ ಮುಟ್ಟ ಮಕ್ಕಳು ಮಟ್ಟ ಎತ್ತದು ದೇವರನ ದಯಟು ಮೇರ್ನ ಆಶೀರ್ವಾದ ಖಂಡಿತ ಎಂಕ್ ಇಡೆ ಮುಟ್ಟ ಇಂತಿನ ಒಂದು ಕಣ್ಣು ಮನಸ್ಸು ಎನ್ನಂದಿ ನಾನು ಒಂದೇ ಎಂಕ್ ಆಸೆ.
ಉಮೇಶ್ ಪೂಜಾರನ ಇಡೀ ಕುಟುಂಬದ ಮೇಳದ ದನಿ ದಯಣ್ಣ, ಅಧ್ಯಕ್ಷರಾಯಿನ ವಾಮನಣ್ಣ, ಎಂಗಲ್ನ ಫೌಂಡೇಶನ್ the ಪ್ರತಿಯೊಂಜಿ ಖಾಲಿ ಫೌಂಡೇಶನ್ ಆಯಿ ಬುಕ್ಕತ್ತು ಯಾನ ಕಟೀಲಿ ಮೇಳಗ ಸೇರಿದ ಬುಕ್ಕ ಎನ್ನ ಹಿತೈಷಿಯಾದ ಎನ್ನ ಪ್ರತಿಯೊಂಜಿ ಆಗು ಹೋಗುಡು ಭಾಗ್ಯ ಐನ ಚಿತ್ರಣ ಈಗ ಮಾರ್ಗದರ್ಶನ ಕೊಡ್ಪುನ ಚಿತ್ರ ಎನ್ನ ಹಿರಿಯ ವ್ಯಕ್ತಿ ರಾಜೀವ ಪೂಜಾರ್ಲು ಕೈತುಂಬದರೆ ಲೋಕೇಶ್ ಭರಣಿ ಪೊಳಲಿ ಘಟಕದ ನಿಖಲು ಮಾತಿರಲ ನಮ್ಮ ಯಕ್ಷಧ್ರುವ ಯಕ್ಷಧ್ರುವ ಅಂತ ಪನ್ಪ ಆ ಯಕ್ಷಧ್ರುವ ಪುದರ್ನ ಇಂಕ್ ಕೊರ್ತನಾರೆ ಲೋಕೇಶ್ ಭರಣಿ ಅವು ಏನಕ್ಕೆ ಶಾಶ್ವತವಾದ ಎಂಕ್ ಒರಿದುಂಡು. ಅದೊಟ್ಟಿಗೆ ಕಟೀಲೆ ಎಕ್ಕಾರದ ಘಟಕದ ಮುಖ್ಯಸ್ಥರಾದ ರಾಜೇಂದ್ರ ಎಕ್ಕಾರ್ರೆ, ಹಿರಿಯರಾದ ಸರಪಾಡಿ ಅಶೋಕ್ ಶೆಟ್ರೆ ಕೊರ್ನಾರು. ಆಕ್ಚುಲಿ ಶಿವದೂತೆ ಗುಳಿಗೆ ಇನಿ ನಾಟಕ ಬಾರಿ ಫೇಮಸ್ ಇತ್ತು ನಾಡದ ಅದಕ್ಕೆ ಪ್ರೇರಣೆ ಭಗವತಿ ಕ್ಷೇತ್ರದ ಗುಳಿಗನ ಆ ಭಗವತಿ ಕ್ಷೇತ್ರ ಮಾತ್ಮದ ಯಾನ್ ಪಂಡ್ರೆ ಸಂತೋಷ ಪಡೆಯೊಂದಿಲ್ಲ. ಗುಳಿಗನ ಪಾತ್ರಕ್ಕೆ ಏರಂದು ಕೆಂಡ ಅವು ಉಮೇಶ್ ಪೂಜಾರ್ಲು ಪಂಡ ಐನ ಐತನ ಚಿತ್ರಣನ ಆಣಮನೆ ಮಲ್ತುಬಾರ್ದೇನಾರು ಅವು ಇನಿಕ್ಕಲ ಬುಕ್ಕರಿಗೆ ಮಲ್ಪೆರ ಐನ ಅವಂದಿಜ್ಜಿ. ಯಾನು ಯಕ್ಷಗಾನಗ ಸೇರಿನ ಸಂದರ್ಭಡಿ ಆರು ಯಕ್ಷಗಾನದ ಮಲ್ಲ ಕಲಾ ಕಲಾವಿದೆ ಐತೊಟ್ಟಿಗೆ ಖಾಲಿ ಯಕ್ಷಗಾನದ ಕಲಾವಿದರಿಗೆ ಜೀವನ ನಡಪುಡ್ರೆ ಕಷ್ಟ ಆದ ರಾಘವದಾಸರನೊಟ್ಟಿಗೆ ಡ್ರೆಸ್ ಬೆಲೆ ಮಲ್ತೊಂದಿತ್ತಾರೆ ಆ ಟೈಮ್ನಲ್ಲಿ. ನಾನು ಕಣ್ಣಾರೆ ತೂಯಿನೆ ಯಾನ್ ಮರಿಯಲಡು ರಾಘವದಾಸರ ನಡೆ ಅಲ್ಪ ಎಂಕ್ಲು ಪೋ ಪೋಂದಿಪ್ಪನ ಟೈಮ್ ಉಂಡು ಅಲ್ಪ ಡ್ರೆಸ್ ಬೇಲೆ ಮಲ್ತೊಂದು ಮಣಿ ಸಂಬಂಧ ಬೇಲೆ ಮಲ್ತೊಂದು ಈ ಜೋಕ್ಲೆನ್ ಮತ್ತ ಸಾಂಕಿದರು. ಕೊಳಂಬೇಡಿ ಅಶೋಕನೆ ಪಂಡಿರೈನೆ ಎಂಚಾರ ಪರಿಸ್ಥಿತಿ ಇತ್ತನೆ ಬಂಡದು. ಬಾರಿ ಬಂಗದ ಜೀವನ, ಸ್ವಾಭಿಮಾನದ ಜೀವನ. ಒರಿಯಡ ಕೇಂದ್ರದ ಗುತ್ತುಜ್ಜಿ, ಕೇಂದ್ರ ತೀರಂದ ಕೇಂದ್ರದ ಗೊತ್ತುಜ್ಜಿ. ಏತೋ ಕಷ್ಟನ ಎಂಚಿನ ಕಷ್ಟ ಇತ್ತನಾಡಲ ಐನ ಆರ್ನ ಉಲಯೇ ದೀದು ಮರುಗೊಂದಿತ್ತನಾರು. ಅವರ ಸ್ವಭಾವನೆ ಎಂಚಿತ್ತನ. ಒಂಜಿ ದುಶ್ಚಟಕ್ಕೆ ದುರಭ್ಯಾಸಕ್ಕೆ ಬಲಿಯಾಯಿನಾರತ್ತ ಒಂಜಿ ಬಾಲೆನೆ ಎಡ್ಡೆ ರೀತಿಯಲ್ಲಿ ಕಲ್ಪ ಒಂದುಳ್ಳೆ. ಅಂಚಿನಲ್ಪ ಸಸಿಹಿತ್ಲು ಮೇಳದ ಪರವಾದ ಅಶೋಕ್ ಅಣ್ಣನ ತುರುಟು ಬತ್ತಿಪ್ಪನಾಗೆ ಮನ್ಪಲೆ ಉಮೇಶ್ ಅಣ್ಣನ ಅಯ್ಯೋ ಗುಳಿಗನ ಪಾತ್ರ ಇಡೀ ಮಾತಿರಲ್ಲ, ಇಡೀ ಸಮಾಜ ನಮ್ಮ ಖುಷಿ ಪಡೆಯೊಂದಿಲ್ಲ. ಅರ ವೇಷ ತೋದು ಅರ ವೇಷಕ್ಕೆ ಬಿಡೋದು ಏತೋ ಆಟ ಬುಕ್ಕ ಒಂದುಂಡು. ಅಂಚಿನಲ್ಪ ಏತೋ ಅಭಿಮಾನಿಲು ಚಪ್ಪಳೆ ತಟ್ಟದೆ ಅರೆನೆ ಮೆಚ್ಚುಗೆ ಕುರಿತು ಒಪ್ಪೇರು. ಆರೆಗೊಂಜಿ ಕುಲ್ಲೆರೆ ಇಲ್ಲಿ ಜಿಂದ ಪಂಡ ಅವ ಕಲಾವಿದನ ಸ್ಥಿತಿ ಇಂಜಿನ ನಮ್ಮಂದಿನ ಯೋಚನೆ ಮನ್ಪೋಡು. ಅಂಚಿನಲ್ಪ ದಾಲ ದುಂಪಿರತ್ತು ಒಡ್ಚಿ ಇಲ್ಲದ ಕೆಲಸ ಸ್ಟಾರ್ಟ್ ಮನ್ಪುಲೆ. ನಮ್ಮ ಫೌಂಡೇಶನ್ ಉಂಡದ ಬಂಡೆ ನಮ್ಮ ಫೌಂಡೇಶನ್ ಭಾಗ್ಯನ ಮಾತ ಬಂಧುಲು ಸಹಕಾರ ಮನ್ಪೇರಿ. ಐಕ ದುಂಬತ್ತಾದ ಈ ಇಲ್ಲದ ಕೊಡಕ ಸಂತೋಷ್ ಕುಮಾರ್ ಶೆಟ್ರೆ ಉಮೇಶ್ ಅಣ್ಣ ಇಲ್ಲದ ವ್ಯವಸ್ಥೆ ಯಾನ್ ತೂಪೇನ ಬಂಡಿರಿ. ಅಂಚಾದ ಇನಿಕ್ ಈಡೆ ಬತ್ತದ ಉಂತುಡು ಉಮೇಶ್ ಅಣ್ಣ ಎಂಚಾನ ಖುಷಿ ಅಣ್ಣ. ನಿಖಲ್ನ ಈ ಪ್ರೀತಿ ಪೂರ್ವಕಿನ ಆಶೀರ್ವಾದನೇ ಇಂಕ್ಲೆಗೆ ಶ್ರೀರಕ್ಷೆ. ಇದು ಯಾನು ರಡ್ಡು ಪಾತ್ರ ಬುಕ್ಕೆ ಬಂತ ಈ ಬಾಲೆ ಎಂಚ ಈ ಒಂಜಿ ರಡ್ಡು ಪಾತ್ರ ಪನ್ ನಿಕ್ ಎಂಚಾನ ಖುಷಿ ಅಣ್ಣ.
ಮಸ್ತ್ ಖುಷಿ ಆಂಡ್ ಮಸ್ತ್ ಖುಷಿ ಆಂಡ್. ಆ್ಯಕ್ಚುಲಿ ಇಂದು ಪ್ಲೇ ಪಂಡ ಜಾಗ ಒಂದು ಮಸ್ತ್ ಸಮಯ ಆದಿತ್ತುಂಡು. ಇಲ್ಲ್ ಕಟ್ಟರೆ ಮಸ್ತ್ ಬಂಗ ಬರೊಂದಿತ್ತೆರ್. ಎಂಚ ಇಲ್ಲ್ ಕಟ್ಟುನು, ಕಾಸು ಇಜ್ಜಿ ಎಂಚ ಮತ ಇನ್ನೊಂದಿತ್ತೆರ್. ಕಡೆಕ್ಲ ಇರ್ನ ಸಪೋರ್ಟ್ ಇದ್ದಾದ್ರೆ ಇಲ್ಲ್ ಕಟ್ಟೆಯ. ಮಸ್ತ್ ಖುಷಿ ಆವೊಂದುಂಡು. ಕನ ನನಸಾಯಿಲಕ ಆವೊಂದುಂಡು.
ಅಂದ್ರೆ ನೆಡ್ದು ಮಿತ್ತದ ನಂಗೆ ಆಶೀರ್ವಾದ ದಾದ ಬೋರ್ಡ್ ಬಂದ ಈ ಇಂಚಿನ ಬಂಧುಲ್ನ ಪ್ರೀತಿ ಬುಕ್ಕಿನ ಹೃದಯದಿಂಜಿನ ಆಶೀರ್ವಾದನೇ ನಂಗೆ ಹೂ ಮನ್ಪೆರ್ಲ ನಂಗೆ ಸಹಕಾರ. ಐಕೆ ಈ ಫೌಂಡೇಶನ್ ಕೂಡ ನಿತ್ಯ ನಿರಂತರ ದಿನಪುಣ್ಯ ಚಿತ್ರ ಮಾತ ಸರಪಾಡಿ ಯಶಕಣ್ಣಿ ರಾಜವಣ್ಣ ಲೋಕೇಶ್ ಅವಡು ಈ ಇಡೀ ಬಂಧುಲು ಐತೊಟ್ಟಿಗೆ ಇಂಚಿನ ಮಹಾದಾನಿಲು ಆಕೆಲ ತಿಕ್ಕಿನೆಡ್ದವರ ಒಂದು ಮಾತ ಸಾಧ್ಯತೆ ಆತಂಡೆ. ಯಾನ ಕೇಳಂದೇನೆ ಇದೆ ಕೂಡ ರಾಜೇಶ್ ಒಂಜಿ ಪುದರ್ ಬಂಡಿದೆ ಅಲ್ಪ ಏತೋ ವರ್ಷದ ಕಟೀಲ್ ಬಂದ ತಿರುಗ ತಿರುಗಾಟ ಮನ್ ಮಂತ್ರ ಚಿತ್ರನ ಸರಪಾಡಿದ ವ್ಯಕ್ತಿ ಕೊರಗಪ್ಪ ಪೂಜಾರದೊಂದು ಮಸ್ತ್ ವರ್ಷದ ಮಲ್ತೊಂದುಲ್ಲೇರಿ ಕೆಲಸ. ಆರಿಗ್ಲ ಕುಲ್ಲರಿ ಇಲ್ಲಿ ಅರ್ಧೋಡು ಕಟ್ಟದು ಅರ್ಧೋಡು ಉಂಟವು. ಅಂಚ ಬತ್ತ ನಮ್ಮಡ ಅಪ್ಲಿಕೇಶನ್ ಕೊರಿಯರು ಆಯ್ತಾ.
ದುಮ್ನಾನಿ ರಾಜೇಶ್ ಪಂಡರಿ ಏನ ಅಯೋಧ್ಯೆಡಿ ಎಂಕೊಂಜಿ ಪ್ರೇರಣೆ ಆಗ್ತಾನೆ ಒಂಜಿ ಪಾಪದಕ್ಕೆ ಒಂಜಿ ಇಲ್ಲು ಕಟ್ಟದು ಕೊರಡು ಸತೀಶಣ್ಣ ఆయన ಈರ್ನ ತ್ರೋಟೆ ಮನ್ಪೆ ಏರಿಗೆ ಬಿಟ್ಟಲ್ಲ ಮನ್ಪಲೆ ಎನ್ನ ಪುದರ್ದ ಒಂಜಿ ಇಲ್ಲಿ ಇಪ್ಪಡು ಬಂಡಿರು. ಯಾರ ಪಂಡ ಈರ್ನನೇ ಕ್ಷೇತ್ರದ ಒಂಜಿ ಕೊರಗಪ್ಪ ಪೂಜಾರ್ಲು ಉಲ್ಲೇರಿ, ಈರ್ನ ಪುದರ್ದ ಇಲ್ಲಿ ಆರೆಗೆ ಕೊರ್ಕ ಆ ದುಡ್ಡುನು ಆರೆಗೆ ಐದು ಲಕ್ಷ ರೂಪಾಯಿ ಮೊತ್ತನ ಐನು ಪೊರ್ಲುಡು ಆರೆಗೆ ಒಂಜಿ ಇಲ್ಲು ಕಟ್ಟದು ಕೊರ್ಕ ಅಂದ್ ಇಂಚಿನ ದಾನಿಲು ಕೇನಂದೆ ಬರ್ಪೇರು. ಇದು ಉಡುಪಿದ ಒಂಜಿ ಪ್ರಸ್ತಾಪನೆ ಮಾಡ್ತೀರಿ. ಎಂ ಎಲ್ ಸಾಮಗೇರಿ ನಂಗೆ ಗೊತ್ತುಂಡು, ಸಾಮಗ ಮಲತನ ಯಕ್ಷಗಾನಕ್ಕೆ ಮಲ್ಲ ಕೊಡುಗೆ ಕೊರ್ನಾರು. ಅರ್ಧ ಎಕರೆ ಜಾಗಿನ ನಮ್ಮ ಫೌಂಡೇಶನ್ಗೆ ಕಲಾವಿದರಿಗೆ ಬಿಡದೆ ದಾನ ಕೊರಿಯರು ನಮ್ಮ ಮಿತ್ತ ಅಭಿಮಾನ ವಿಶ್ವಾಸ. ಆ ಅರ್ಧ ಎಕರೆ ಜಾಗೆಡೆ ಸುಮಾರು ಇರುವ ಇಲ್ಲನ ಎನ್ನ ಅಮೆರಿಕದ ಒಂಜಿ ಎನ್ನ ಮಲ್ಲ ಅಭಿಮಾನಿ ಪಾವಂಜಿ ಕ್ಷೇತ್ರದ ಮಲ್ಲ ಭಕ್ತಿ ಶಾರದಾ ಪ್ರಸಾದ್ ಎಂದು ಪನ್ಪುನಾರು ಒಂಜಿ ರಡ್ಡು ಕೋಟಿ ರೂಪಾಯಿ ವೆಚ್ಚಡ ಆರು ಒರಿಯೇ ಆ ಇರು ಇರುವ ಇಲ್ಲನ್ನ ಅರೆ ಕಟ್ಟದ ಕೊರೊಂದಿಲ್ಲ. ನಮ್ಮ ಮತ ಕಲಾವಿದರಿಗೆ ಸಾಕ ಆರೆಗೆ ಯಕ್ಷಗಾನ ಪಂಡ ಕಲಾವಿದರಿಗೆ ಏರುದು ಪಂಡ ಆರೆಗೆ ಗೊತ್ತಿಜ್ಜಿ, ಅಕ್ಲಿಗೆ ವಿಶ್ವಾಸ ಎಂಜಿನ ಎನ್ನ ಮಿತ್ತು ಆ ಪ್ರೀತಿದಾದ ನಮ್ಮ ಮಿತ್ತು. ಈ ಮಧ್ಯಂತರ ಈ ಅರ್ಚಕರನ ಬೇಲೆ ಏನುಂಡತೆ ಒಂಜಿ ಪೂಜೆ ಅರ್ಚಕರ ನಾವು ಮನ್ ಪಾಪ ಅರ್ಚಕರ ಪೂಜೆ ಮಲ್ಪೇರಿ, ಭಕ್ತಾದಿಗಳೇನು ಸ್ವೀಕಾರ ಮನ್ಪೇರು, ಅರ್ಚಕರ ಪ್ರಾರ್ಥನೆ ಮನ್ಪೇರಿ. ಅಂಚ ಈ ಮಧ್ಯವರ್ತಿನ ಕೆಲಸನ ದೇವರು ಎಂಕಿ ಒದಗಿಸದಿರು ಒರಿಯರನ್ನು ನೇಮಕ ಮನ್ಪೇರು ಅಶೋಕ್ ಮಾಮ ಪಲ್ನೇಕ. ಅಂಚ ಅದ ಕಟೀಲ್ ದಪ್ಪೆಲ್ಲ ಆ ಸುಬ್ರಹ್ಮಣ್ಯಲ ಕಲಾವಿದರನ್ನ ಸೇವೆ ಮನ್ಪೇರೆ ಎನ್ನ ನೇಮಕ ಮಲ್ತಿರಂದು ಯಾನು ಎನ್ನೊಂದುಲ್ಲೆ. ಅಂಚದ ಆ ಶಕ್ತಿನೇ ಎಂಕಿ ಇಂಚಿನ ಅಭಿಮಾನಿ ಬಂಧುಲು ಇತ್ತು ನಾಡಲ್ಲ ಎನ್ನ ಸ್ವಾರ್ಥಾಗಿ ಐನ್ ಯಾನು ಯೂಸ್ ಮಂತೊಂದಿಜ್ಜಿ, ಸ್ವಾರ್ಥಾಗಿ ಯೂಸ್ ಮಂತದಿಲ್ಲೇ ಒಯ್ನಿಕೆಂಡ ಅಕಲ ಪ್ರೀತಿನ ಮಾತ್ರ. ಆ ಪ್ರೀತಿ ಅಭಿಮಾನ ಅವು ಎನ್ನ ಅಂದ್ ಯಾನು ಹೆಮ್ಮೆಡೆ ಪಡೆಯೊಂದುಲ್ಲೆ. ಬಾಕಿ ಮಾತಲ ಸರ್ವಸ್ವಲ ಆ ಕಲಾವಿದರಿಗೆ ಸಲ್ಲಡೈನ ಚಿತ್ರ ಕೇವಲ ಯಕ್ಷಗಾನ ಕಲಾವಿದರಿಗೆ ಮಾತ್ರ ಅತ್ತೆ ದೈವಾರಾಧನೆದ ಅಕಲ್ನ ಪರಿಚಾರಕರು ಮನ್ಪುಣ ಚಿತ್ರ ವಾದ್ಯದ ಕಲೆಗಾವಡು ನಾಟಕ ರಂಗಭೂಮಿದ ಕಲಾವಿದರಿಗೆ ಬೇತೆ ಬೇತೆ ಕೆಲಸ ಮಂತೊಂದುಲ್ಲ. ನಮ್ಮ ಸುಮಾರು ಪದಿನಾರು ಕೋಟಿ ರೂಪಾಯಿ ಮುಟ್ಟ ಫೌಂಡೇಶನ್ ಈತಟ ಕಲಾವಿದರಿಗೆ ಸಹಕಾರ ಆತಂಡು ಇಂಚಿನ ಬಂಧುಲ್ನ ಸೇವೆ ಮನ್ಪುನ ಸೌಭಾಗ್ಯನೆ ಒದಗಿಸಾಡು ನಿಖಲ್ನ ಜೀವನ ಯಶಸ್ಸಾಡು. ನನ್ನ ಬಾಲ್ಯದ ಮಧ್ಯೆಗೆ ಎಂಕ್ಲ ಮಾತೆಲ್ಲ ಬರ್ಪ ಅವಲೊಂಜಿ ಎಂಕ್ಲೆಗೆ ಹೇಳಿಕೆ ಕೊರ್ಲೆ ಈ ಇಲ್ಲಡು ಪೊರ್ಲುಡು ಹಾ ಒರಿ ಮಗೆ ಎನ್ನ ಬುದರಿಂಚಮ್ಮ ದಾದ ಮಂತೊಂದುಲ್ಲ ಸೆಕೆಂಡ್ ಪಿ ಯು ಸಿ ಓಕೆ. ನಿಖಲ್ನ ಜೀವನ ಪೊರ್ಲುಡು ಆವಡೆ ನಾನು ಒಂಜಿ ಎಡ್ಡೆ ಕಲ್ತದ ನಿಖಲ್ ರಡ್ಡೆ ಜನ ಜೋಕುಲ್ಲ ನಿಖಲ್ ಹಿಡಿದ್ರೆ ಇಂಚಿನ ಕೆಲಸ ಅವಡು ಎಡ್ಡೆ ಜಾಗೆಗೆ ಪೋದು ನಾನೊಂಜಿ ಪತ್ತು ಬೆಳವರಿಗೆ ಇಲ್ಲೇ ಇಲ್ಲೇ ಕಟ್ಟದು ಕೊರಡುಂದತ್ತು ಒಂಜಿ ಎಜುಕೇಶನ್ಗೆ ಅದಾದ ಕಾರಣ ಒಂಜಿ ಎಡ್ಡೆ ರೀತಿಯ ಸಹಕಾರ ನಿಖಲ್ ನಡೆದ ನಾವಡಿ ಪಪ್ಪ ಅಮ್ಮನ ಪೊರ್ಲುಡು ತೂಲಿ ಮಸ್ತ್ ಕಷ್ಟ ಬತ್ತೀರ ಪಪ್ಪ ಅಮ್ಮ ನಿಖಲಿಗೆ ಬಡದು ರಾತ್ರಿ ಪಗೆಲಿ ಓಲೋಲು ಧೂಳುಡು ಮರತರಿಟು ಜೆತ್ತದು ನಿಖಲ್ನ ವಿದ್ಯಾಭ್ಯಾಸ ಮಲ್ತೀರ ಸಾಂಖ್ಯ ಯಕ್ಷಗಾನ ಕಲಾವಿದರನ ಕಷ್ಟ ಎಂಕ್ಲೆ ಗೊತ್ತುಂಡು. ಯಾಲ್ನ ಪಜೆ ಪತ್ತೊಂದು ಬೋದು ಮರತರಿಟು ಜೆತ್ತನೆ ಯಾಲ್ನ ಇನ್ನು ದೇವಿರು ಒಂಜಿ ಅನುಕೂಲ ಎಂಕ್ ಕೊರ್ತೀರ ಅಂಚಾದ ನಿಖಲ್ನ ಸೇವೆ ಮಂತೊಂದುಲ್ಲೆ ನಿಖಲ್ನ ಕೈಡದಲ್ಲಿ ಎಡ್ಡೆ ಬೇಲವಡು ಜೋಕ್ಲೆ ಅಮ್ಮ ಪೊರ್ಲುಡೆ ಈ ಇಲ್ಲಡೆ ಕರೀಲೆ ಎಡ್ಡೆ ರೀತಿಯ ಜೀವನ ನಿಖಲ್ ನಾವಡಂದು ಮತ್ ಬುಕ್ಕರ ಆಶೀರ್ವಾದ ಮಂತೊಂದು ಸಂತೋಷ ಅಣ್ಣ, ಈರ್ನ ಈರ್ನ ಕುಟುಂಬಕ್ಕೆ ದೇವರೇ ಆಯುಷ್ಯ, ಆರೋಗ್ಯ, ಸೌಭಾಗ್ಯ, ನೆಮ್ಮದಿನ ಕೊಡುದು ಕಾಪಾಡರೆ ನನಾತು ಇಲ್ಲಿ ಕಟ್ಟವನ ಜೊತೆನ ಭಾಗ್ಯನ ಈರೇ ಕೊರಡನ್ನು ಪಂಡೊಂದು ಮಾತೆರೆಗಳ ನಿಖಲ ಪೊರ್ತು ನಿಕ್ಲೆ ಕೊಡ್ತಾರೆ. ನಿಕ್ಲೆ ಮಾತೆರೆಗಳ ವಂದಿಸದೆ ಕುಲೈ ಅರ್ಚಕರು ಬಾರಿ ಪೊರ್ಲು ರೀತಿಯಲ್ಲಿ ಪ್ರಾರ್ಥನೆ ಮತ್ತು ಪ್ರಸಾದ ಕೊಡುತ್ತೀರಿ. ಅಕಲನ ಆಶೀರ್ವಾದನ ಪಡೆಯುವುದು ಬಂದರಂತೆ ಪಾತ್ರೆ ಮುಗಿಪೆ. ನಮಸ್ಕಾರ.
ರಾಜಣ್ಣ.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಶ್ರೀದೇವಿ ನೆತ್ತ ಇಲ್ಲದ ಬೀಗದ ಕೈನ ಹಸ್ತಾಂತರ ಮಾಡ್ಕೊಂಡು ಒಂದು ಎಂಕುಲು ಪ್ರತಿಯೊಂದು ಇಲ್ಲಲ್ಲ ಈ ಕಾರ್ಯಕ್ರಮ ಬರ್ತದಲ್ಲ. ಆ ಸತೀಶ್ ಶೆಟ್ಟಿ ಬೊಕ್ಕ ಸಂತೋಷ್ ಶೆಟ್ಟಿ ಸೇರ್ತಿ ಇಲ್ಲದ ಬೀಗದ ಕೈನ.
ಹಾಂ, ಅದು ಬರ್ಚಿ ಬೊಕ್ಕ
ಅಲ್ಲಿ ಎರಡು ಫಂಡ್ ಪನ್ಪಿ ನಮ್ಮೇರ್ನ ಉದಾಹರಣೆ ಇಟ್ಟು.
ಬರ್ಚಿ ಬರ್ಚಿ ಬೊಕ್ಕ ನೆರವೇದು ನೆರವೇದು.
ಪ್ರಸಂಗಕರ್ತ ಖ್ಯಾತ ಖ್ಯಾತ ಪ್ರಸಂಗಕರ್ತ ನಾಗತಂಬಿಲ ನಾಗರ ಪಂಚಮಿ ಆ
ಖ್ಯಾ ಖ್ಯಾತ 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 ಪ್ರಸಂಗಕರ್ತ ನಾಗತಮ್ಮಿಲ ನಾಗರ ಪಂಚಮಿ ನಾ ಬೊಕ್ಕ ಬನತ ಬಂಗಾರ ನಾಡೂರ ನಾಗಬನ ಭಯಂಕರ.
ವನತ ಬಂಗಾರ
ಹೊರೊರ ಪ್ರಸಂಗ ಬರೆದು ಮಂಡೆ ಬೆಚ್ಚ ಅನಾಗ ತರತ ಕುಜಲ್ ರಟದಿಂತು ಒಂದು ಪೂರ ಪ್ರಸಂಗ.
ಕೋಡೆ ರಾತ್ರಿ ಸುರಾತನಿ ಬರ್ರ
ಕೊಡ ರಾತ್ರಿ ಎಂಚಿನ ಚಾರ್ ಮಾಡಿರೋದು ಲಾರಿ ವರ್ಪುನ.
ಸುರಾತನಿ ಬರ್ರ ರವಿ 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 ಅಜ್ಜನೊಟ್ಟು ಕೊಂಚ ಫೋಟೋ ತೆಪ್ಪಲು.
ರವಿ ಅಜ್ಜ, ರವಿ ಅಜ್ಜ ಇಡತುಲೆ ಇಡತುಲೆ ರವಿ ಅಣ್ಣ ಬರ್ಚಿ ಬರ್ಚಿ ಅಣ್ಣ. ಖ್ಯಾತ ಪ್ರಸಂಗಕರ್ತೆಯರ್ ನೊಟ್ಟುಗು ಗುಳಿಗ ಖ್ಯಾತಿಯ ಉಮೇಶ್ ಏನು ರವಿ ಅಜ್ಜ.
ಕರ್ತ ರವಿ ಅಜ್ಜ ಎಡು ಎಡು ಎಡ್ವಾನ್ಸ್ ಸೈನ್ಸ್ ಯಾರು ಕೊಡ್ತದೆ.
ಕಣ್ಣು ಕಣ್ಣು ಬುರ ಕಣ್ಣು ಬುರ ಅಡಿಮೇಲೆ ತಿಂತಿಲ್ಲ ಅದಂತ ಕಣ್ಣಿಗೆ ದಾದನ ಬೂರ್ದಿನಿ ಛೇ ಏನೇ ಅದೇ
ನಾವು ಬರೋಡ್ತಿ ಮಾಡಿ ಬರಲಿ ಇದು.
ಫುಲ್ ಫುಲ್ ಇನ್ನಿತ ಕ್ಯಾಟ್ರಿಂಗ್ ದೋಸ್ತುವರಿ
ಸಂಜೀವ ಸುವರ್ಣ ಕ್ಯಾಟ್ರಸ್
ಈಗಲ ಗಿರಿಯಪ್ಪ ನಿಲ್ಲರು ಆ.
ನಾನು ಬಿಡ್ಲಿ.